ನಮಸ್ಕಾರ, ಅಡುಗೆ ಮನೆಗೆ ಸ್ವಾಗತ. ಏನಪ್ಪ ಅಂದರೆ ಸಾಯಂಕಾಲ ಏನು ಮಾಡಬೇಕು ಅಡುಗೆ ಅಂತ ತಲೆ ಕೆಡಿಸ್ಕೊತ ಇದ್ದೆ. ನಮ್ಮ ಮನೆಯವ್ರಿಗೆ ಕೇಳಿದೆ ನಾನು, ಏನು ಮಾಡಬೇಕು ರೀ ಅಡುಗೆ ಸಾಯಂಕಾಲ ಅಂತ ಕೇಳಿದೆ. ನಮ್ಮ ಮನೆಯವ್ರು ಏನಂದರು, ಎರಡು ಆಪ್ಷನ್ ಕೊಡ್ತೀನಿ, ನಿನ್ನಿಷ್ಟ ಏನು ಮಾಡ್ತೀರಾ ಮಾಡಿ ಅಂತ ಹೇಳಿದರು ನಮ್ಮ ಮನೆಯವರು. ಅದಕ್ಕೋಸ್ಕರ ಅವ್ರೇನು ಆಪ್ಷನ್ ಕೊಟ್ಟಿದ್ದಾರಂದರೆ, ರವೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ಮಾಡು, ಎರಡಲ್ಲಿ ಒಂದು ಅಂತ ಹೇಳಿದರು. ನನಗೆ ಏನು ಇಷ್ಟ ಆಯ್ತಂದರೆ ರವೆ ಉಪ್ಪಿಟ್ಟು ಮಾಡಬೇಕಂತ ಇಷ್ಟ ಆಯಿತು. ರವೆ ಉಪ್ಪಿಟ್ಟಿಗೆ ಹಿಟ್ಟೆಲ್ಲ ಕಟ್ ಮಾಡಿದ್ದೀನಿ ನೋಡಿ. ರವೆ ಉಪ್ಪಿಟ್ಟಿಗೆ ಈರುಳ್ಳಿ ಹಾಕ್ತೀವಿ, ಟೊಮೊಟ, ಬೀನ್ಸು, ಕ್ಯಾರೆಟು, ಕಡಿಪತ್ತ, ಶೇಂಗಾ, ಧನಿಯಾ ಇಷ್ಟೆಲ್ಲ ಹಾಕ್ತೇವೆ ಫ್ರೆಂಡ್ಸ್. ನನ್ನ ಮಗನಿಗೆ ರವೆ ಉಪ್ಪಿಟ್ಟಂದರೆ ಇಷ್ಟ. ಅದಕ್ಕೋಸ್ಕರ ನನ್ನ ಮಗನಿಗೂ, ನಮ್ಮ ಮಗಂದು ಆಯ್ಕೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಅಂತ. ಇವಾಗ ನಮ್ಮ ಮನೆಯವರು ಟಿವಿ ನೋಡ್ತಾ ಇದ್ದಾರೆ ಸಾಯಂಕಾಲ. ಯಾಕಂದರೆ ಬೆಳಗ್ಗೆ ನಮ್ಗೆ ನಾಷ್ಟ ಮಾಡೋಕ್ಕೆ ತಿನ್ನೋಂಗಿಲ್ಲ ಬೆಳಗ್ಗೆ ಮಾಡಿದರೆ. ಯಾಕಂದರೆ ಬೇಗ ಡ್ಯೂಟಿಗೆ ಹೋಗ್ತಾರಲ್ಲ, ಅಡುಗೆನೇ ಡೈರೆಕ್ಟಾಗಿ ಅಡುಗೆನೇ ಮಾಡ್ತೇವೆ. ನಾಷ್ಟ ಅಂತೂ ಏನೂ ಮಾಡೋಕ್ಕಾಗಲ್ಲ ಬೆಳಗ್ಗೆ, ಒಮ್ಮೆ ಅಡುಗೆನೇ ಮಾಡ್ತೇವೆ. ಇವಾಗ ಸಾಯಂಕಾಲ ನಾಷ್ಟ ಮಾಡ್ತಾ ಇರ್ತೀವಿ. ಬನ್ನಿ ಏನು ಮಾಡ್ತೇವಂತ ನೋಡೋಣ. ಇವಾಗ ಗ್ಯಾಸ್ ಆನ್ ಮಾಡ್ತಾಯಿದ್ದೀನಿ. ಆನ್ ಮಾಡಿಬಿಟ್ಟು ಬಾಣಲೆ ಇಡ್ತೀನಿ. ನಮ್ಮ ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಉತ್ತರ ಕರ್ನಾಟಕ ಕಡೆದು ರವಾನೇ ಸಿಗೋದಿಲ್ಲ. ಯಾಕಂದರೆ ನಾವು ಊರಿಂದ ತರಿಸ್ತೇವೆ ರವೆ. ನಾವು ಇವಾಗ ನೋಡಿರಿ, ಈ ಥರ ನಮ್ಮ ಊರ ಕಡೆ ರವೆ ಈ ಥರ ಇರುತ್ತೆ. ನಾವು 4 ಜನ ಇದ್ದೇವೆ. 4 ಜನಕ್ಕೆ ಎಷ್ಟು ಬೇಕಂತ ಅಷ್ಟು ಮಾಡ್ತಾಯಿದ್ದೀನಿ. ಇಷ್ಟು ಬೇಕಾಗುತ್ತೆ ಆ್ಯಕ್ಚುಲಿ ಹೇಳಬೇಕಾದ್ರೆ ಮಾಡ್ತಾಯಿದ್ದೀನಿ. ಇವಾಗ ರವೆ ಹುರಿತಾ ಇದ್ದೀನಿ ನೋಡಿ. ಎಣ್ಣೆ ಹಾಕಿಬಿಟ್ಟು ರವೆ ಹುರಿಬೇಕು. ಈ ಥರ ಹುರಿದು ಬಿಡ್ತೇವೆ ರವೆ ನಾವು. ಚೆನ್ನಾಗಿ ಚೆನ್ನಾಗಿ ಅಳ್ಳಾಗಂಗೆ ಹುರಿಬೇಕು ರವೆ. ನೋಡಿರಿ ಯಾವ ಥರ ಮಾಡ್ತೇವಂತೆ. ನೋಡಿರಿ, ಈ ಥರ ಅಳ್ಳಗೆ ಹುರಿಬೇಕು ರವೆ. ಅಳ್ಳಗೆ ಹುರಿದ್ರೆ ಚೆನ್ನಾಗಿ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ ಉದುರೆಗೆ. ಇವಾಗ ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕಿಬಿಟ್ಟು ಇವಾಗ ಒಗ್ಗರಣೆಗೆ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿರಿ. ಆಯಿಲು ಜಾಸ್ತಿ ಹಾಕಿದರೆ ಚೆನ್ನಾಗಾಗುತ್ತೆ.
ಒಂದು ಸ್ವಲ್ಪ ಉದ್ದಿನ ಬೇಳೆ ಹಾಕಿದ್ದೀನಿ. ಉದ್ದಿನ ಬೇಳೆ ಹಾಕಿದರೆ ಚೆನ್ನಾಗಾಗುತ್ತೆ. ಉಪ್ಪಿಟ್ಟು ಘಮ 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 ಅಂತ ಇರಬೇಕು. ನೋಡಿರಿ, ಈ ಥರ ಫ್ರೈ ಮಾಡಬೇಕಿದು ಉದ್ದಿನಬೇಳೆ. ಆಮೇಲೆ ಒಂದು ಅರ್ಧ ಸ್ಪೂನು ಸಾಸಿವೆ, ಒಂದು ಅರ್ಧ ಸ್ಪೂನು, ಒಂದು ಸ್ಪೂನು ಜೀರಿಗೆ ಹಾಕಿಬಿಟ್ಟು ಇವಾಗ ನಾವು ಏನು ಹಾಕ್ತೀವಂದರೆ ಕರಿಬೇವು ಹಾಕ್ತಾ ಇರ್ತೀನಿ. ಎಲ್ಲ ಮಿಕ್ಸ್ ಹಾಕಿಬಿಡ್ತೀನಿ ನೋಡಿರಿ. ಇವಾಗ ಮಿಕ್ಸ್ ಮಾಡಿ ಈ ಥರ ರೆಡಿ ಮಾಡಬೇಕು. ರುಚಿಗೆ ತಕ್ಕಂಥ ಸಾಲ್ಟು ಹಾಕಬೇಕು, ನಮ್ಗೆ ಎಷ್ಟು ಬೇಕಷ್ಟು ಸಾಲ್ಟು. ಆಮೇಲೆ ಉಪ್ಪಿಟ್ಟು ಚೆನ್ನಾಗಿ ಬಾಯಲ್ಲಿ ಚೆನ್ನಾಗಿ ಆಗ್ಬೇಕಂದ್ರೆ ಒಂದು ಅರ್ಧ ಸ್ಪೂನು ಶುಗರ್ ಹಾಕಬೇಕು. ಇವಾಗ ಹಳದಿ ಹಾಕಬಾರ್ದು, ಯಾಕಂದರೆ ಬೇಗ ಹಳದಿ ಆಯಿಲು ನುಂಗಿ ಬಿಡುತ್ತೆ, ಇದು ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ಸಾಲ್ಟ್ ಹಾಕಿಬಿಟ್ಟು ಬೇಯಿಸ್ಬಿಟ್ಟು ಆಮೇಲೆ ಹಳದಿ ಹಾಕ್ತಾ ಇರ್ತೀನಿ. ಒಮ್ಮೆ ಸಡನ್ನಾಗಿ ಹಾಕೋಂಗಿಲ್ಲ ನಾನು ಹಳದಿ. ಇವಾಗ ಒಂದು ಸ್ವಲ್ಪ ಲೆಮನ್ ಹಾಕ್ತಾ ಇರ್ತೀನಿ, ಯಾಕಂದರೆ ಅದನ್ನೂ ಒಂದಿಷ್ಟು ಟಮಾಟಿ ಜೊತೆ ಸೇರಿಸಿದ್ರೆ ಚೆನ್ನಾಗಾಗುತ್ತೆ. ಎಷ್ಟು ಹಾಕಬೇಕು, ಒಂದಿಷ್ಟು ಹುಳಿ ಹಾಕಿದರೆ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ನೋಡಿರಿ, ಇವಾಗ ನಾನು ಹಳದಿ ಹಾಕಿದ್ದೀನಿ, ಹೆಂಗೆ ಕಲರ್ ಬರ್ತದೆ ಅಂತ ನೋಡಿ. ನೋಡಿರಿ, ಈ ಥರ ಕಲರ್ ಬರುತ್ತೆ. ಫಸ್ಟಿಗೆ ಹಾಕೋದ್ರೆ ಏನಾಗುತ್ತೆ, ಒಂಥರ ವೈಟ್ ವೈಟಾಗೆ ಈರುಳ್ಳಿ ಮತ್ತು ಎಲ್ಲ ಸೇರಿ ಒಂಥರ ವೈಟಾಗೆ ಬರುತ್ತೆ. ಆಮೇಲೆ ಹಾಕಿದರೆ ಚೆನ್ನಾಗಿ ಅನಿಸುತ್ತೆ ನೋಡಿ. ಇವಾಗ 2 ಲೋಟ ನೀರು ಹಾಕ್ತಾಯಿದ್ದೀನಿ ನಾನು. ಈ ರವಕ್ಕೆ ಎಷ್ಟು ಬೇಕು ನೀರು ಅಷ್ಟು ನೀರು ಇದರಲ್ಲಿ ಹಾಕಬೇಕು. ಉದುರ್ಬೇಕಾದ್ರೆ ಕಡಿಮೆ ಹಾಕಬೇಕು, ಮತ್ತು ಲೂಸ್ ಮಾಡ್ತಾರಲ್ಲ, ಲೂಸ್ ಮಾಡಬೇಕಾದ್ರೆ ಜಾಸ್ತಿ ನೀರು ಹಾಕಬೇಕು. ನೋಡಿ, ಈ ಥರ ಬಂತು.
ನೋಡಿರಿ, ಈ ಥರ ಸಳಮಳ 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 ಬರಬೇಕು ಚೆನ್ನಾಗಿ. ನೀರು ಬಂದಿದ ತಕ್ಷಣ ಇದೇನು ರವೆ ಆಯ್ತಲ್ರಿ, ಈ ಥರ ಬೆರೆಸ್ಬೇಕು. ನೋಡಿರಿ, ನಾನು ಹಿಂಗೆ ಹಾಕಿದ್ದೀನಿ. ಯಾಕಂದರೆ ಒಂದು ಒಂದು ಕೈಯಲ್ಲಿ ಮೊಬೈಲ್ ಹಿಡ್ದಿದ್ದೀನಿ, ಒಂದು ಕೈಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿರಿ ಹೆಂಗಾಗಿದೆ ಅಂತ ಉಪ್ಪಿಟ್ಟು. ಈ ಥರ ಇದ್ರ ಮೇಲೆ ಒಂದು ಸ್ವಲ್ಪ ಹಿಂಗೆ ಉಂಗೋಯಕ್ಕೆ ಬಿಡಬೇಕು. ಒಂದು 5 ನಿಮಿಷ ಉಂಗೋಯಕ್ಕೆ ಬಿಡಬೇಕು. ಬಿಟ್ಟು ನೋಡ್ಕೊಂಡು ಬರೋಣ. 5 ನಿಮಿಷ ಬಿಟ್ಟು ನೋಡ್ಕೊಂಡು ಬರೋಣ. ಬನ್ನಿ, 5 ನಿಮಿಷ ಆಯಿತು, ನೋಡೋಣ ಹೇಗಿದೆ ಅಂತೆ. ಹಿಂಗಾಗಿದೆ ನೋಡಿ. ನೋಡಿ, ಉಪ್ಪಿಟ್ಟು ಈ ಥರ ಆಯಿತು.
ಒತ್ತಗ್ದೆ.
ಬರ್ರಿ, ನಮ್ಮ ಮನೆಯವ್ರಿಗೆ ನಾಷ್ಟ ಹಾಕ್ತೀನಿ ಇವಾಗ. ಯಾಕೋ ಬೇಗ ಬೇಗ ಹಸುವಾಗ್ಯದಂತೆ.
ಏಯ್!
ಹಾಕ್ತೀನಿ.
ನಮ್ಮ ಮನೇಲಿ ಒಂದು ಪೆನ್ನು ಇದೆ, ಬರಲಿಲ್ಲ ಅದು.
ಬನ್ನಿ, ಉಪ್ಪಿಟ್ಟು ಕೊಟ್ಟು ಬರೋಣ ನಮ್ಮ ಯಜಮಾನ್.